ಒಕ್ಕಲಿಗ ಬಲಜಿಗ ಮಾತ್ರ ಅಲ್ಲ, ದಲಿತರು, ಮುಸ್ಲಿಮರು ಮತ್ತು ಎಲ್ಲ ರೀತಿಯ ಧರ್ಮದವರು, ಜಾತಿಗಳವರು ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಾವೆಲ್ಲ ಒಂದಾಗಿದ್ದೀವಿ. ನೀವ್ಯಾರೋ ಮಾಡೋ ಅಂತಹ ಕಚಡ ಕೆಲಸಗಳಿಗೆ ನಾವ್ಯಾರೂ ಬಲಿಯಾಗೋದಿಲ್ಲ, ನಾವು ನಿಮ್ಗೆ ಯಾರಿಗೂ ಬೆಂಬಲ ಕೂಡ ಕೊಡಲ್ಲ.
ಸರ್, ಈಗ ಗುಡಿಬಂಡೆಯಲ್ಲಿ ಪುತ್ಥಳಿ ವಿಚಾರಕ್ಕೆ ಎರಡು ಸಮುದಾಯಗಳ ನಡುವೆ ಘರ್ಷಣೆ ಆಗ್ತಿದೆ ಸರ್, ಏನು ಹೇಳ್ತೀರಿ ಆ ವಿಚಾರದ ಬಗ್ಗೆ?
ನೋಡಿ, ಇದು ನಿಜಕ್ಕೂ ಆಗಬಾರ್ದಾಗಿತ್ತಂತಹ ಘಟನೆ, ತುಂಬ ಕ್ಷುಲ್ಲಕ ಜನರು ಮಾಡ್ಕೊಂಡಿರುವಂತಹ ಘಟನೆ. ಯಾವುದೇ ಸಮುದಾಯದವರು ಇರ್ಬೋದು, ಕೈವಾರ ತಾತಯ್ಯನವರು ಇರ್ಬೋದು, ಅಥವಾ ನಮ್ಮ ಏನು ಕೆಂಪೇಗೌಡರು ಇರ್ಬೋದು, ಅವರೆಲ್ಲ ವಿಶ್ವಮಾನವರು. ಯಾವುದೇ ಜಾತಿಗೆ ಸೀಮಿತವಾಗಿದ್ದವರಲ್ಲ, ಯಾವುದೇ ಧರ್ಮ ಮತ್ತು ಯಾವುದೇ ಗಡಿಗಳಿಗೆ ಸೀಮಿತ ಆಗಿದ್ದವರಲ್ಲ ಅವರು. ಅವರು ಇಡೀ ವಿಶ್ವಕ್ಕೆ ಒಳ್ಳೇದು ಮಾಡಬೇಕು ಅಂತಹ ತಮ್ಮದೇ ಏನೇನು ಶಕ್ತಿ ಇತ್ತು ಅದನ್ನು ಈ ಪ್ರಪಂಚಕ್ಕೆ ದಾರಿ ಎರೆದಂಥವ್ರು. ಅಂಥವ್ರ ಬಗ್ಗೆ ಯಾರೇ ಮಾತಾಡಿರ್ಬೋದು, ಕೆಂಪೇಗೌಡರ ವಿರುದ್ಧ ಮಾತಾಡಿರ್ಬೋದು, ಅಥವಾ ಕೈವಾರ ತಾತಯ್ಯನವರ ಬ್ಯಾನರ್ ಅರ್ಧಾಕಿ ಅದನ್ನು ತಪ್ಪು ಮಾಡಿರ್ಬೋದು, ಅವರು ನಿಜಕ್ಕೂ ಶಿಕ್ಷಾರ್ಹರು. ಏನಾದರೂ ಇದ್ದಿತ್ತು ಅಂತಂದರೆ ಕೂತ್ಕೊಂಡು ಸಾಲ್ವ್ ಮಾಡಬೇಕಾಗಿರುವಂತಹ ಕೆಲಸ ಇದು. ಮತ್ತು ಯಾರು ಆ ದೊಡ್ಡ ಮನುಷ್ಯರು ಯಾರು ಇವತ್ತು ಇಲ್ಲ ನಮ್ಮ ಜೊತೆ, ಯಾರು ಕೆಂಪೇಗೌಡರು ಇರ್ಬೋದು, ಕೈವಾರ ತಾತಯ್ಯನವರು ಇರ್ಬೋದು, ನಿಜಕ್ಕೂ ಅವರ ಆತ್ಮಗಳಿಗೆ ನಿಜವಾಗ್ಲೂ ನೋವಾಗಿರುತ್ತೆ ಇವ್ರು ಮಾಡ್ಕೊಂಡಿರೋಂಥ ಕೆಲಸ. ನೀವು ಪುತ್ಥಳಿ ಇಡ್ಲಿ ಹಿಡ್ದಿರ ಹೋಗ್ಲಿ, ಕೆಂಪೇಗೌಡರು ಮತ್ತು ಕೈವಾರ ತಾತಯ್ಯನವರು ನಮ್ಮ ಹೃದಯಗಳಲ್ಲಿ ಅತ್ಯಂತ ದೊಡ್ಡ ಏನು ಪುತ್ಥಳಿಯನ್ನು ನಿರ್ಮಿಸ್ಕೊಂಡ್ಬಿಟ್ಟಿದ್ದಾರೆ, ನಮಗೆಲ್ಲ ಜೀವನವನ್ನು ಕಟ್ಕೊಟ್ಟಿದ್ದಾರೆ. ಅವ್ರಿಗೆ ನೀವು ಯಾವುದೋ ಒಂದು ಅಲ್ಲೆಲ್ಲೋ ಒಂದು ಇಡೋ ಪುತ್ಥಳಿಯಿಂದ ಅವ್ರಿಗೆ ಗೌರವ ಬರಲ್ಲ. ಆದರೆ ನೀವು ನಡೆದುಕೊಂಡಂಥ ರೀತಿ ಯಾವುದೇ ಸಮುದಾಯದವರು ಇರ್ಬೋದು, ನಿಜಕ್ಕೂ ನೀವು ಅಕ್ಷಮ್ಯವಾದ ಒಂದು ಅಪರಾಧವನ್ನು ಮಾಡಿದ್ದೀರಾ. ಇದಕ್ಕೆ ಯಾರ್ಯಾರು ಅಲ್ಲಿ ಇನ್ವಾಲ್ವ್ ಆಗಿದ್ದೀರಾ ಅವರೆಲ್ಲ ನೀವು ಕ್ಷಮೆ ಕೇಳಬೇಕು. ಏನು ಇವತ್ತು ಆ ಪುತ್ಥಳಿ ನಿಜವಾಗ್ಲೂ ಇಡಲೇಬೇಕು ಅಂತಿದ್ರೆ ಕರೆಕ್ಟಾಗಿ ಕೂತ್ಕೊಂಡು ಮಾತಾಡಿ, ಲೀಗಲ್ ನಮ್ಮದೊಂದು ಅಂಬೇಡ್ಕರ್ ಅವರ ಒಂದು ಸಂವಿಧಾನದ ಪ್ರಕಾರ ಪ್ರತಿಯೊಂದಕ್ಕೊಂದು ರೂಲ್ಸ್ ಆ್ಯಂಡ್ ರೆಗ್ಯುಲೇಷನ್ ಇದೆ. ಕೂತ್ಕೊಂಡು ಮಾತಾಡಿ ಸಾಲ್ವ್ ಮಾಡ್ಕೊಳ್ಳಿ. ಒಂದು ಉತ್ತಮವಾದ ಗುಡಿಬಂಡೆ ನಿರ್ಮಾಣ ಮಾಡೋದಕ್ಕೆ ಪ್ರಯತ್ನ ಪಡಿ. ನಿಮ್ಮ ಕ್ಷುಲ್ಲಕ ಏನೋ ನಿಮ್ಮ ರಾಜಕೀಯ ಬೆಳೆ ಬೇಯಿಸ್ಕೊಳೋದಕ್ಕೆ ಜನಗಳಲ್ಲಿ ತಂದಿಡಬೇಡಿ. ಒಕ್ಕಲಿಗ ಬಲಜಿಗ ಮಾತ್ರ ಅಲ್ಲ, ದಲಿತರು, ಮುಸ್ಲಿಮರು ಮತ್ತು ಎಲ್ಲ ರೀತಿಯ ಧರ್ಮದವರು, ಜಾತಿಗಳವರು ಇಡೀ ಚಿಕ್ಕಬಳ್ಳಾಪುರ ಜಿಲ್ಲೆಯಲ್ಲಿ ನಾವೆಲ್ಲ ಒಂದಾಗಿದ್ದೀವಿ. ನೀವ್ಯಾರೋ ಮಾಡೋ ಅಂತಹ ಕಚಡ ಕೆಲಸಗಳಿಗೆ ನಾವ್ಯಾರೂ ಬಲಿಯಾಗೋದಿಲ್ಲ, ನಾವು ನಿಮ್ಗೆ ಯಾರಿಗೂ ಬೆಂಬಲ ಕೂಡ ಕೊಡಲ್ಲ.